ಇದು ಸುಮಾರು ಒಂದು 10,000 ವರ್ಷಗಳ ಹಿಂದಿನ ಒಂದು ತಳಿ ಅಂತೇಳಿ ನನಗೆ ತಿಳಿದುಪಟ್ಟಿದೆ. ಇದು ಒಂದು 250 ಗಿಡ ಈ ಬಾರ್ಡ್ರಲ್ಲಿ ನೆಟ್ಟಿದ್ದೀನಿ. ಈಗ ಯಾರೋ ಒಬ್ಬರು ಡಾಕ್ಟ್ರು ನನಗೆ ಕೇಳ್ತಾ ಇದ್ದಾರೆ, ಇದು ಕ್ಯಾನ್ಸರ್ಗೂ ಉಪಯೋಗ ಆಗುತ್ತೆ, ಇದನ್ನು ಈ ಹಣ್ಣನ್ನು ಬೆಳೆದು ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇದೊಂದು ವೆರೈಟಿ, ಇದು ಒಂದು ಅದ್ಭುತವಾಗಿದೆ.
ಹ್ಞೂ. ಹೌದು.
ಇದೇನಂದರೆ ಬರೀ ಸಿಪ್ಪೆ ಹರ್ಕೊಂಡು ಹಂಗೆ ತಿನ್ಬೋದು.
ಹೌದು.
ಮೂಸುಂಬೆ ಭಾಗ ಕಮ್ಮಿ ಇದೆ ಇದರಲ್ಲಿ, ತಿರುಳೆ ಜಾಸ್ತಿ ಇದೆ, ಸ್ವೀಟ್ ಇರುತ್ತೆ ಇದು.
ಹ್ಞೂ. ಹೌದು. ಇದು ಸುಮಾರು ಹಲಸಿನಕಾಯಿ ಸೈಜ್ವರೆಗೂ ಬಿಡುತ್ತೆ ಕೆಲವು ಸತಿ.
ಹಾಂ, 4 kg 5 kg minimum ಇರುತ್ತೆ.
ಹ್ಞೂ.
ಇದು ಚಿಕ್ಕದಿದೆ ಹಣ್ಣು.
ಹ್ಞೂ.
ಇದು ಈಗ 100ರಿಂದ 150 ರೂಪಾಯಿ ಕೇಳ್ತಾ ಇದ್ದಾರೆ ಸರ್.
ಹ್ಞೂ.
ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ, ಒಗರೇಹಳ್ಳಿ, ಚಿಕ್ಕಮಗಳೂರು ಜಿಲ್ಲೆ. ಇದು ಮಾದಾಳ ಅಂತೇಳಿ ಸರ್, ಇದು ಮಹಾಫಲ ಅಂತ ಹೇಳ್ತಾರೆ ಇದು. ಮತ್ತು ಇದಕ್ಕೆ ಬಟಾನಿಕಲ್ ನೇಮ್ ಬಂದು ಸಿಟ್ರಿನ್ ಮೆಡಿಕಾ ಅಂತೇಳಿ. ಇದು ಸುಮಾರು ಒಂದು 10,000 ವರ್ಷಗಳ ಹಿಂದಿನ ಒಂದು ತಳಿ ಅಂತೇಳಿ ನನಗೆ ತಿಳಿದುಪಟ್ಟಿದೆ. ಇದು ತುಂಬ ಮೆಡಿಸಿನಲ್ ವ್ಯಾಲ್ಯೂ. ಇದರಿಂದನೇ ಇದಾದಮೇಲೆ ಎಲ್ಲ ಸಿಟ್ರಸ್ ವೆರೈಟಿಗಳು ಬಂದಿರೋದು ಅಂತೇಳಿ. ಈ ಕಿತ್ತಳೆ ಹಣ್ಣು, ಮೂಸಂಬಿ ನಾವು ಈಗೇನು ತಿಂತಾ ಇದ್ದೀವಿ ಅದರದ್ದು ಮೂಲ ಇದು ತಳಿ ಅಂತೇಳಿ. ಇದು ತುಂಬ ಪ್ರಿಸರ್ವ್ ಮಾಡಿ ಇದನ್ನು ಈ ವೆರೈಟಿನ ನಾವು ಕಾಪಾಡ್ಕೊಂಡಿದ್ದೀವಿ ಸರ್. ಒಂದು 250 ಗಿಡ ಈ ಬಾರ್ಡ್ರಲ್ಲಿ ನೆಟ್ಟಿದ್ದೀನಿ ಉದ್ದಕ್ಕೂ. ನೋಡಿ, ಈಲ್ಡಿಂಗ್ ಚೆನ್ನಾಗಿದೆ. ಇದು ಮೇಯ್ನ್ಲಿ ನನಗೆ ತಿಳಿದ ಮಟ್ಟಿಗೆ ಇದು BPಗೆ ತುಂಬ ಮೆಡಿಷನ್ ಅಂತ ಗೊತ್ತಾಯಿತು. ಅದಾದಮೇಲೆ ಇತ್ತೀಚೆಗೆ ಈಗ ಯಾರೋ ಒಬ್ಬರು ಡಾಕ್ಟ್ರು ನನಗೆ ಕೇಳ್ತಾ ಇದ್ದಾರೆ, ಇದು ಕ್ಯಾನ್ಸರ್ಗೂ ಉಪಯೋಗ ಆಗುತ್ತೆ, ಇದನ್ನು ಈ ಹಣ್ಣನ್ನು ಬೆಳೆದು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಈ ಹಣ್ಣಿಗೆ ತುಂಬ ಬೇಡಿಕೆ ಇದೆ, ರೈತರು ಇದನ್ನು ಬೆಳೀರಿ, ಹೆಚ್ಚೆಚ್ಚು ಬೆಳೀರಿ, ಇದು ತುಂಬ ಆರೋಗ್ಯಕ್ಕೆ ಉತ್ತಮ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟೋ ಹೋಮಗಳಲ್ಲಿ ಲಾಸ್ಟ್
ಹಾಂ, ಇದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೋಮದ ಪೂರ್ಣಾಹುತಿ ಟೈಮಲ್ಲಿ ಮಾದಲ ಫಲನ ಹಾಕ್ತಾರೆ.
ಹೌದೌದು
ಯಾಕೆ ಅಂದರೆ ಇದನ್ನು ಅಷ್ಟು ಮೆಡಿಸನ್ ಗುಣ ಇರೋದ್ರಿಂದ.
ಹೌದೌದು. ಇಲ್ಲ, ನಾನು ಹೌದು, ಇದು 35 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ಪ್ರಸನ್ನ.
ಹ್ಞೂ.
ಇದು ನನಗೆ ಇದ್ರದ್ದು ಮಾದಾಳ ಫಲ ಬೇಕು ಅಂತ ಬರೋರು, ಇದು ಹಣ್ಣು ಬೇಕೇ ಬೇಕು ಅಂತ ಬರೋರು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಈ ಹಣ್ಣಿಲ್ಲ ಅಂದರೆ ಈ ಕಾಂಡನಾರು ಕೊಡಿ ಅನ್ನೋರು, ಏನೂ ಇಲ್ಲ ಅಂದರೆ ಎಲೆನಾರು ಕೊಡಿ ಅನ್ನೋರು.
ಈ ಹೌದು. ಹ್ಞೂ.
ಅಂದರೆ ನಮ್ಮ ಹೋಮಗಳಲ್ಲಿ ಚಂಡಿಕಾ ಹೋಮ ಎಸ್ಪೆಷಲಿ ಹಾಂ ಮಾದಾಳ ಫಲ ಸಮರ್ಪಣಾಯಾಮಿ ಅಂತೇಳಿ ಅದಕ್ಕೆ ತುಂಬಾ ಇದು ಅಂತ ಹೇಳ್ತಾರೆ.
ಹೌದು. ಚಂಡಿಕಾ ಹೋಮದಲ್ಲಿ ಸ್ಪೆಷಲ್. ಹ್ಞೂ. ಕರೆಕ್ಟ್. ಕರೆಕ್ಟ್.
ಬಟ್ ಎಲ್ಲದಕ್ಕಿಂತನೂ ನಮಗೆ ಜನಕ್ಕೆ ಹೆಲ್ತ್ ಬೆನಿಫಿಟ್ ಆಗಿ ಅನುಕೂಲ ಆಗುತ್ತೆ ಅಂದರೆ ನಮಗಿನ್ನೂ ಖುಷಿ.
ಹೌದು. ರಕ್ತಹೀನತೆ ಇದ್ದವರು ಇದನ್ನು ತಿಂತಿದ್ರಂತೆ ಹಿಂದೆ, ನಮ್ಮ ಅಜ್ಜಿ ಅಂದ್ರೆಲ್ಲ ಹೇಳೋರು.
ಹಾಂ ಹಾಂ,
ಇದು ಒಳಗಡೆ ಮೂಸಂಬಿ ಥರ ಇರುತ್ತೆ, ಮೇಲ್ಗಡೆ ಸಿಪ್ಪೆ ತೆಗೆದ ಮೇಲೆ ಒಳಗಡೆ ಇದು ನೀವು ಈ ಏನು
ಹೌದೌದು, ಇರ್ಬೋದು. ಹಾಂ ಹೌದು. ಇಲ್ಲ, ಇದು ತುಂಬ ತಿರುಳನ್ನೇ ಶ್ರೇಷ್ಠವಾಗಿದೆ ಪ್ರಸನ್ನ.
ಶ್ರೇಷ್ಠ.
ಇದು ಇದು ತುಂಬ ಇದೊಂದು ವೆರೈಟಿ, ಇದು ಒಂದು ಅದ್ಭುತವಾಗಿದೆ.
ಹಾಂ. ಹಾಂ. ಹ್ಞೂ. ಹೌದು.
ಇದೇನಂದರೆ ಬರೀ ಸಿಪ್ಪೆ ಹರ್ಕೊಂಡು ಹಂಗೆ ತಿನ್ಬೋದು.
ಹೌದು.
ಮೂಸುಂಬೆ ಭಾಗ ಕಮ್ಮಿ ಇದೆ ಇದರಲ್ಲಿ, ತಿರುಳೆ ಜಾಸ್ತಿ ಇದೆ, ಸ್ವೀಟ್ ಇರುತ್ತೆ ಇದು.
ಹ್ಞೂ. ಹೌದು. ಇದು ಸುಮಾರು ಹಲಸಿನಕಾಯಿ ಸೈಜ್ವರೆಗೂ ಬಿಡುತ್ತೆ ಕೆಲವು ಸತಿ.
ಹಾಂ, 4 kg 5 kg minimum ಇರುತ್ತೆ.
ಹ್ಞೂ.
ಇದು ಚಿಕ್ಕದಿದೆ ಹಣ್ಣು.
ಹ್ಞೂ.
ಇದು ಈಗಷ್ಟೇ ಸ್ಟಾರ್ಟ್ ಆಗಿದೆ.
ಹ್ಞೂ.
ಈಗ ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿದೆ ನೋಡಿ, ಅಲ್ಲೆಲ್ಲ ನೋಡ್ಬೋದು, ತುಂಬ ಹಣ್ಣಿದೆ, ಸೈಜಸ್ ಎಲ್ಲ ಇದೆ ನೋಡಿ.
ಹ್ಞೂ. ಹ್ಞೂ.
ಇದು
ಹೌದು.
ನೋಡಿ, ಈ ಥರ ಇರುತ್ತೆ.
ಮಿಡಿ ಕಾಯಿ ಈಚು ಎಲ್ಲ ಪ್ರತಿಯೊಂದು.
ಹೌದೌದು. ಹಾಂ, ಸಿಟ್ರಾನ್ ಮೆಡಿಕಾ.
ಹ್ಞೂ.
ಮೆಡಿಕಾ ಅಂದರೆ ಮೆಡಿಷನ್ ಅಂತ, ಮೆಡಿಷನ್ ವ್ಯಾಲ್ಯೂ ಇದೆ ಅಂತೇಳಿ ಅವಾಗಲೇ ಅವ್ರು ಕಂಡುಹಿಡಿದಿಟ್ಟಿದ್ದಾರೆ ಇದಕ್ಕೆ. ಇದು ಹೆಸರನ್ನೇ ಸಿಟ್ರಾನ್ ಮೆಡಿಕಾ ಅಂತೇಳಿ.
ಹಳಬರು ಎಲ್ಲ ಬುದ್ಧಿವಂತಿರ್ತಾರೆ.
ಹೌದೌದು, ಮಾದಾಳ ಫಲ.
ನಾವೀಗ ಅದನ್ನು ರಿಸರ್ಚ್ ಮುಖಾಂತರ ನಾವೆಲ್ಲ ತಿಳ್ಕೊತಿದ್ದೀವಿ.
ಹ್ಞೂ, ಹೌದೌದೌದು ಹೌದು.
<laughs>
ಇದು BPನೇ ಮಾತ್ರ ನುಂಗ್ಬಾರ್ದು. ನನಗೊಬ್ರು ಹೇಳಿರೋ ಪ್ರಕಾರ ಇದನ್ನು ಈ ನೆಲ್ಲಿಕಾಯಿ ಮುರಬ್ಬ ಆ ಥರ ಇದನ್ನು ಮನೇಲಿ ಮಾಡಿಟ್ಕೊಂಡ್ರೆ, ಹಾಂ, ಮುರಬ್ಬ ಟೈಪು ಅದನ್ನು ಮಾಡಿಟ್ಕೊಂಡ್ರೆ ನೀವು BP ಮಾತ್ರನೇ ನುಂಗ್ಬೇಡಿ, ಅಷ್ಟು ಇದೆ ಅಂದರು.
ಹ್ಞೂ ಹ್ಞೂ. ಹಲ್ವಾ. ಹಾಂ. ಹ್ಞೂ ಹ್ಞೂ.
ನೋಡಿ ಎಷ್ಟು ಒಳ್ಳೆ ಅದ್ಭುತಗಳಿದೆ ನಮ್ಮ ನೇಚರಲ್ಲಿ.
ಖಂಡಿತ. ಈಗ ನೀವು 250 ಗಿಡ ಹಾಕಿದ್ದೀರಿ ರಂಗಣ್ಣವರೇ.
ಹ್ಞೂ,
ಇದನ್ನು ನೀವು 250 ಗಿಡದ ಫಲನ ಏನು ಮಾಡ್ತಾಯಿದ್ದೀರಾ ಈಗ? ಏನು ರೇಟಿಗೆ ಹೋಗ್ತಾ ಇದೆ ನಿಮಗೆ?
ಇಲ್ಲ ಇಲ್ಲ, ಇದು ಈಗ 100ರಿಂದ 150 ರೂಪಾಯಿ ಕೇಳ್ತಾ ಇದ್ದಾರೆ. ಇದು ಸುಮ್ಮನೆ ಹಾಕಿದ್ದು ನಾವು ಒಂದು ಬಾರ್ಡ್ರಲ್ಲಿ ಇರಲಿ ಅಂತ.
ಹ್ಞೂ
ಇದು ನನಗೆ ಇದು ವಿಶೇಷ ತಳಿ ಅಂತ ಅನ್ನಿಸ್ತು.
ಹ್ಞೂ
ಇದು ನಮಗೆ ನಶಿಸಿ ಹೋಗಬಾರ್ದು ಅಂತ ನಾನು ಇದನ್ನು ಪ್ರಿಸರ್ವ್ ಮಾಡಿ ಇಟ್ಟಿದ್ದೇನೆ.
ಹ್ಞೂ ಹ್ಞೂ
ಯಾರೇ ರೈತರು ಮುಂದೆ ಬಂದ್ರೂ ಇದ್ರದ್ದೇ ಗ್ರಾಫ್ಟೆಡ್ ಗಿಡ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ.
ಇದ್ರದ್ದೇ ಒರಿಜಿನಲ್ ವೆರೈಟಿ ಉಳಿಸೋಣ, ಎಲ್ಲರೂ ಬೆಳೆಸಿ.
ಗ್ರಾಫ್ಟೆಡ್. ಹ್ಞೂ.
ಯಾಕೆಂದರೆ ನಾನೊಬ್ಬನೇ ಸಪ್ಲೈ ಮಾಡೋಕ್ಕಾಗಲ್ಲ.
ಗ್ರಾಫ್ಟೆಡ್ ಎರಡು.
ಯಾಕೆಂದರೆ ತುಂಬ ಜನ BP patients ತುಂಬ ಜನ ಇದ್ದಾರೆ ನಮ್ಮ ಇಂಡಿಯಾದಲ್ಲಿ, ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. ಎಲ್ರಿಗೂ ಅನುಕೂಲ ಆಗುತ್ತೆ ಅಂದರೆ ಇದನ್ನು ಎಲ್ಲರೂ ಸೇರಿ ಒಟ್ಟಾಗಿ ಬೆಳೆಯೋಣ, ಇದರಿಂದ ಎಲ್ರಿಗೂ ಅನುಕೂಲ ಆಗಲಿ.
ಹ್ಞೂ. ಖಂಡಿತ.
ಹ್ಞೂ
ಹಿಂದೆ ನಾನು ತುಂಬ ತೋಟಗಳೆಲ್ಲ ನೋಡಿದ್ದೆ, ಎರಡು ಮಾದಲ ಫಲ ಹಣ್ಣು ಇದ್ದೇ ಇರ್ತಿತ್ತು.
ಹ್ಞೂ ಹ್ಞೂ
ಈಗ ಅಡಿಕೆ ಹಾಕೋ ಇದ್ರಲ್ಲಿ ಎಲ್ಲ ಕಡಿದು ಅಡಿಕೆ ಹಾಕೋದು, ಹಾಗಾಗಿ ಮಾದಲ ಫಲ ನಶಿಸಿ ಹೋಯ್ತು ಈಗ ನಮ್ಮ.
ಹ್ಞೂ. ಇಲ್ಲ, ಇನ್ನು ಬರುತ್ತೆ ಸರ್, ಇನ್ನು ಜನಕ್ಕೆ ಗೊತ್ತಾಗುತ್ತೆ ಅಡಿಕೆ ಒಂದೇ ಅಲ್ಲ.
ಹ್ಞೂ ಹ್ಞೂ. ಅಲ್ಲ, ಅಂದರೆ ನಾನು ಹೇಳ್ತಿರೋದು ಹಾಗಲ್ಲ, ಹಿಂದಿನವರು ಅದನ್ನ ನೆಟ್ಟಿದ್ರು, ಬಟ್ ಈಗಿನ ಪೀಳಿಗೆಯಲ್ಲಿ ಅದನ್ನೆಲ್ಲ ಕಡಿದು ಅಡಿಕೆ ಅಲ್ಲಿ ಎರಡು ನಾಲ್ಕು ಗಿಡ ಅಡಿಕೆ ಗಿಡ ಇಡುತ್ತೆ.
ಹ್ಞೂ, ಹೌದು ಹೌದೌದು. ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಸರ್. ಈಗ ಈಗ ಅವ್ರ ಹಿಂದಿನ ಪೀಳಿಗೆಯವ್ರದ್ದು ಕೆಟ್ಟದ ಒಳ್ಳೇದು ಅಂತ ಈಗಲೂ ಗೊತ್ತಾಗಿದೆ, ಇವತ್ತಿನ ಪೀಳಿಗೆಗೂ ಗೊತ್ತಾಗಿದೆ.
<laughs> ಹ್ಞೂ
ಇದು ಉಳಿಸಿ ಬೆಳೆಸೋಣ.
ಹ್ಞೂ. ಅದೇ.
ಇವತ್ತು ಈಗ ಹೆಚ್ಚೆಚ್ಚು ಈ ಥರ ವೀಡಿಯೋ ಮಾಡಿ ನಾವು ಬಿಡೋದ್ರಿಂದ ಜನರಿಗೆ ಅವೇರ್ನೆಸ್ ಗೊತ್ತಾಗುತ್ತೆ, ಇದ್ರದ್ದು ಉಪಯೋಗ ಗೊತ್ತಾಗುತ್ತೆ.
ಹೌದು ಹೌದು
ಉಪಯೋಗ ಇಲ್ಲ ಅಂತ ಕಡ್ದಾಕಿರ್ಬೋದು, ಬಟ್ ಇದ್ರ ಉಪಯೋಗ ಗೊತ್ತಾದ್ಮೇಲೆ ಯಾರೂ ಖಂಡಿತ ಕಡ್ದಾಕಲ್ಲ.
ಹೌದು. ಕಡ್ದಾಕಲ್ಲ.
ಈಗ ನಾನೇ ನೋಡ್ದಂಗೆ ಬೆಂಗಳೂರಲ್ಲಿ ತುಂಬ ಜನಕ್ಕೆ ಗೊತ್ತಿದೆ.
ಹ್ಞೂ
ಆಮೇಲೆ ಕೆಲವು ತುಂಬ ದೇವಸ್ಥಾನಗಳಲ್ಲಿ ಹೋಮಕ್ಕೆ ನಮಗೆ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹ್ಞೂ. ನೀವೇನೋ ಕೊಲ್ಲೂರು ದೇವಸ್ಥಾನದಲ್ಲಿ ತುಂಬ ಹೋಗುತ್ತೆ ಅಂತ ಹೇಳಿದ್ರಲ್ಲ.
ನಾನು ಹೌದು, ತುಂಬ ಕಡೆ ಕೊಲ್ಲೂರು, ಸಾಲಿಗ್ರಾಮ ಎಲ್ಲ ಕಡೆ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕೋಟ ನನಗಿದು ಗೊತ್ತಿರಲಿಲ್ಲ. ಇದು ನಾನೇನಂದರೆ ಇದೊಂದು ಮೆಡಿಸಿನ್ ಪರ್ಪಸ್ ಅಂತ ಹಾಕ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದೊಂದು ವೆರೈಟಿ ಉಳಿಸೋಣ ಅಂತೇಳಿ. ಹಿಂದೆ ನಾನೊಂದು 30-35 ಇಯರ್ಸ್ ಹಿಂದೆ ಕೂರ್ಗಲ್ಲಿ ನೋಡಿದ್ದೆ, ಇದು ಇತ್ತು.
ಹ್ಞೂ ಹ್ಞೂ. ಹೌದು, ಆವಾಗಿಂದ ಆಯ್ತು.
ಈಗೆಲ್ಲ ನಶಿಸಿ ಹೋಗ್ಬಿಟ್ಟಿದೆ ಈಗ.
ಹೌದು.
ಹಂಗಾಗಿ ಇದರಲ್ಲಿ ಸ್ವಲ್ಪ ಇಂಪ್ರೂವ್ಡ್ ವೆರೈಟಿ ಸಿಕ್ತು ನನಗೆ.
ಹ್ಞೂ.
ಇದರಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿದೆ. ಈ ನಾವು ಸೌತೆಕಾಯಿ ಟೈಪ್ ಸಾಲಿಡ್ ಮಾಡ್ಕೊಂಡು ತಿನ್ಬೋದು, ಒಳ್ಳೆ ಸ್ವೀಟ್ ಇದೆ.
ಹೌದು. ಎಷ್ಟಡಿ ಎಷ್ಟಡಿ ಹಾಕ್ಬೋದು ರೈತರು ಇದನ್ನು?
ಇದು ನಾವೀಗ 9 by 9 ಹಾಕಿದ್ದೀವಿ ಬಾರ್ಡ್ರಲ್ಲಿ 9 by 9 ಸಾಕು.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಪ್ಯೂರ್ ಕ್ರಾಪ್ ಮಾಡೋದ್ರಲ್ಲೇ 10 by 10 ಹಾಕಿ.
10 ಬೈ 10.
ಹಾಂ, 10 by 10 ಇಲ್ಲ ರೋ ಟು ರೋ 10 ಇಲ್ಲಾಂದರೆ 15 by 15 ಈ ಥರ ಬೆಳ್ಕೊಳ್ಳಿ.
ಹ್ಞೂ. ಈಗ ರೈತರು ಇದನ್ನು ಬೆಳೆದ್ರು ಅಂತ ತಿಳ್ಕೊಳ್ಳಿ, ಇದನ್ನು ಯಾವ ಥರ ಇದಕ್ಕೆ ನೀರು ಮತ್ತು ಗೊಬ್ಬರದ ಔಷಧಿಯ?
ಹ್ಞೂ ಸರ್, ಇದೇನಿಲ್ಲ, ನಿಂಬೆಗಿಡದ ಜಾತಿ ಇದು, ಸಿಟ್ರಸ್.
ಲಿಂಬೆಗಿಡ. ಹ್ಞೂ.
ಅದೇ ಹೇಳಿದ್ನಲ್ಲ, 10,000 ವರ್ಷದ ಹಿಂದೆ ಸಿಟ್ರಸ್ ಅಂದರೆ ಇದೇನೆ.
ಹಾಂ.
ಹಂಗಾಗಿ ಇದು ನಿಂಬೆಗಿಡದ ಜಾತಿ. ಇದು ಬೇರೆ ಏನು ಎಕ್ಸ್ಟ್ರಾ ಆರೈಕೆ ಏನಿಲ್ಲ, ತುಂಬ ಹಾರ್ಡಿ ಪ್ಲ್ಯಾಂಟು.
ಹ್ಞೂ. ಹ್ಞೂ.
ಇದಕ್ಕೆ ಮೇಂಟೈನ್
ಅಲ್ಲ, ಎಲೆ ನೋಡಿದ್ರೆ ಗೊತ್ತಾಗುತ್ತೆ ಏನು ನೀವು ಸ್ಪ್ರೇ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ.
ಹೌದೌದು.
ಒಂದು ಎಲೆನೂ ಏನು ಹುಳುಗಳಾಗಲಿ ಇದಾಗಲಿ ತೊಂದರೆ ಹ್ಞೂ.
ಹಾಂ, ಕೀಟ ಬಾಧೆ ರೋಗ ಬಾಧೆ ಕಮ್ಮಿ ಇದೆ ಇದಕ್ಕೆ.
ಹ್ಞೂ.
ಮತ್ತು ಇದು ಅದೇ ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಇದನ್ನು ಏನು ತೊಂದರೆ ಇಲ್ಲ ಸರ್. ಇದಕ್ಕೇನು ಮೇಂಟೆನೆನ್ಸ್ ಏನಿಲ್ಲ, ಮಾಮೂಲಿ ಡ್ರಿಪ್ಪಲ್ಲಿ ಇರಿಗೇಷನ್ ಮಾಡಿದ್ದೀವಿ.
ಹ್ಞೂ.
ತುಂಬ ಮೇಂಟೆನೆನ್ಸ್ ಏನು ಬರೋಲ್ಲ.
ಹ್ಞೂ.
ಬಾರ್ಡ್ರಲ್ಲಿ ಹಾಕ್ಕೋಬೋದು ರೈತರು. ಇದನ್ನು ಪ್ಯೂರ್ ಕ್ರಾಪ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅಡಿಕೆ ತೋಟದ ಬಾರ್ಡ್ರು, ತೆಂಗಿನ ತೋಟದ ಬಾರ್ಡ್ರು, ಮಾವಿನ ತೋಟದ ಬಾರ್ಡ್ರು, ನಾವು ಈ ರೋಡಿನ ಇಕ್ಕೆಲೆಗಳೆಲ್ಲ ಹಾಕಿದ್ದೀವಿ, ಆ ಥರ ಹಾಕೋಬೋದು.
ಹ್ಞೂ. ಹ್ಞೂ. ಇದಕ್ಕೆ ಏನಾದ್ರು ರೋಗಗಳು, ಈಗ ಮಳೆ ಜಾಸ್ತಿಯಾಗಿ ಕೊಳೆ ರೋಗ ಬರೋವಂಥದ್ದು, ಆ ಥರದ್ದು ಏನಾರು ಅನುಭವ ಆಗಿದೆ ನಿಮಗೆ?
ಇಲ್ಲ, ಆ ಥರದ್ದೇನಿಲ್ಲ ಸರ್, ಆ ಥರದ್ದೇನಿಲ್ಲ.
ಹ್ಞೂ. ಹ್ಞೂ.
ಲಾಸ್ಟ್ ಇಯರ್ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗಿತ್ತು ನಮಗೆ.
ಹಾಂ.
ನೀರಿನ ಪ್ರಾಬ್ಲಮ್ ಆಗಿ ಸ್ವಲ್ಪ ಗಿಡ ಸೊರಗಿತ್ತು.
ಹ್ಞೂ.
ಬಟ್ ಮಳೆ ಬರ್ತಿದ್ದಂಗೆ ಆ್ಯಕ್ಟಿವೇಟ್ ಆಯಿತು.
ಹಾಂ.
ನೋಡಿ ಈಲ್ಡಿಂಗ್ ನೋಡಿ,
ಅಂದರೆ ಡ್ರೈ ಏರಿಯಾಕ್ಕೂ ಬರುತ್ತೆ ಅಂತ ಆಯ್ತಿದು.
ಬರುತ್ತೆ ಬರುತ್ತೆ. ಇದು ಡ್ರೈ ಏರಿಯಾನೇ, ಡ್ರೈ ಏರಿಯಾದಲ್ಲೇ ಚೆನ್ನಾಗಿ ಬರುತ್ತೆ. ಸಿಟ್ರಸ್ ಎಲ್ಲ ಡ್ರೈ ಏರಿಯಾನೇ ಬೇಕು.
ಹ್ಞೂ.
ಇದೆಲ್ಲ ನೋಡಿ ಕಾಯಿ ಎಷ್ಟಿದೆ, ತುಂಬ ತುಂಬ ಚೆನ್ನಾಗಿ ಕಾಯಿ ಇದೆ.
ಹ್ಞೂ. ಈಗ ನೀವು ಬೆಳೆದಿರೋಂಥ ಹಣ್ಣು ಪ್ರತಿಯೊಂದು ಹಣ್ಣು ಮಾರ್ಕೆಟ್ ಆಗ್ತಾಯಿದೆ.
ಹಾಂ, ಮಾರ್ಕೆಟ್ ಆಗ್ತಾಯಿದೆ ಸರ್.
ಹಾಂ.
ತುಂಬ ಕೇಳ್ತಾ ಇದ್ದಾರೆ ಸುಮಾರು ಜನ, ಈ ಆಯುರ್ವೇದಿಕ್ ಡಾಕ್ಟ್ರುಗಳು ಕೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ.
ಹಾಂ,
ಅವರಿಗೆ ತುಂಬ ಲೇಹ ಅದು ಇದೆಲ್ಲ ಮಾಡ್ತಾರೆ, ಅದಕ್ಕೇನಾದ್ರು?
ಗೊತ್ತಿಲ್ಲ ಅವ್ರು ಏನಂತ ಹೇಳಲ್ಲ, ಅವ್ರು ಯಾವುದಕ್ಕೆ ಮಾಡ್ತೀವಿ ಅಂತ ನಮಗೇನು ಹೇಳಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಮಗೆ ಬೇಕು ಅಂತೇಳಿ 2 kg ಬೇಕು, 5 kg, 10 kg.
ಅದೇ. ಹ್ಞೂ.
ಇನ್ನೊಬ್ಬರು ಎಷ್ಟಿದ್ರೂ ಕೊಡಿ ನಾವು ತೊಗೊತೀವಿ, ಎಷ್ಟಿದ್ರೂ ನಮಗೆ ಕಳಿಸಿ, ಆ ಥರದ ಎಲ್ಲ ಬಂದಿದ್ದಾರೆ.
ಹ್ಞೂ. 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 ಹ್ಞೂ.
ಅದು ಒಳ್ಳೆ ಲಕ್ಷಣ, ನಮ್ಮಂಥ ರೈತರಿಗೆ ತುಂಬ ಅನುಕೂಲ ಆಗುತ್ತೆ.
ಅದೇ ಅದೇ. ಇದನ್ನೀಗ ರೈತನೇ ಇದನ್ನೇ ಕಮರ್ಷಿಯಲ್ ಮಾಡಿದ್ರೆ, ಈ ಲಿಂಬು ಮೂಸಂಬಿ ಎಲ್ಲ ಹೇಗೆ ಬೆಳಿತಾರೆ ಅದೇ ಥರ ಇದನ್ನು ಮಾಡಿದ್ರೆ ಖಂಡಿತ ಲಾಭ ಮಾಡ್ಕೋಬೋದಾ?
ಹ್ಞೂ, 100% ಮಾಡ್ಬೋದು, 100% ಮಾಡ್ಬೋದು.
ಹ್ಞೂ.
ನಾವು ಮಾಡ್ತಾಯಿದ್ದೀವಿ ಈಗ. ನಾವು ಬಾರ್ಡ್ರಲ್ಲಿ ಹಾಕಿನೇ ನಮ್ಗೆ ಅನುಕೂಲ ಆಗಿದೆ.
ಹ್ಞೂ. ಹ್ಞೂ.
ನಮಗೇನಂದ್ರೆ ಜಾಗ ಇಲ್ಲ, ಜಾಗ ಇದ್ದಿದ್ರೆ ನಾವು ಪ್ಯೂರ್ ಕ್ರಾಪ್ ಮಾಡೋಕ್ಕೆ ನಾನು ರೆಡಿ.
ಹ್ಞೂ. ಹ್ಞೂ.
5 ಎಕರೆ 10 ಎಕರೆ ಜಾಗ ಸಿಕ್ಕರೆ ಇವಾಗಲೂ ನಾನು ರೆಡಿ ಇದ್ದೀನಿ.
ಹ್ಞೂ.
ಯಾಕೆಂದರೆ ಅಷ್ಟು ರಿಕ್ವೈರ್ಮೆಂಟ್ ಇದೆ ನಮಗೆ.
ಹ್ಞೂ.